Hello hi friends, Suresh Somberi channel share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಕಾಮಿಡಿ ಚಾನಲ್ ನಮ್ಮ ಅಜ್ಜಿ ಆ್ಯಕ್ಟಿಂಗ್ ಮಾಡ್ತಾರೆ, ಕಾಮಿಡಿ ವಿಡಿಯೋಸ್ ಮಾಡ್ತಾರೆ. ಅವ್ರಿಗೆ ಇವತ್ತಿಗೆ 80 ವರ್ಷ. ಅವ್ರ 80 ವರ್ಷದ ಜೀವನ ಬಗ್ಗೆ ಕೇಳೋಣ ಬನ್ರಿ ಎಲ್ಲರೂ ಫ್ರೆಂಡ್ಸ್. ಏನು ಆರಾಮದಿ ನೋಡಜ್ಜಿ?
ಚೆನ್ನಾಗಿರೇ?
ಆರಾಮಜ್ಜಿ.
ನಾ ಪಕ್ಕಾ ಆರಾಮದೀನಿ ನಾನು.
ಹ್ಞೂ ಇವತ್ತಿಗೆ ನಿನ್ಗೆ 80 ವರ್ಷ ಆದವು.
ಅಂದರೆ 80 ವರ್ಷ ವಾದು ಕಷ್ಟದ ಜೀವನ ನಮ್ಮದು.
ಹಾಂ ಹಾಂ.
ನನ್ನ ಕಷ್ಟ ಕೇಳಿದರೆ ಯಾರೋಗೆ ಕಣ್ಣೀರು ಬರ್ಬೋದು.
ಹ್ಞೂ ಇಷ್ಟು ವರ್ಷ ಹೆಂಗ್ ಬದುಕಿದ್ದೆ ಅದ್ರ ಬಗ್ಗೆ ಹೇಳಜ್ಜಿ.
ನಾನು ಬದುಕಿದ್ದು ಕೇಳಿದರೆ ನೀವು ತಳಮಳ ಆಗ್ತೀರಿ, ಅಂಥ ರೀತಿಯಾಗಿ ಬದುಕೀನಿ ನಾನು.
ಹಾಂ. ಹ್ಞೂ ಹ್ಞೂ ಹ್ಞೂ.
10 ವರ್ಷದ ಹುಡುಗಿ ನಾನು,
ಹಾಂ,
45 ವರ್ಷದ ಗಂಡ
ನಿನಗ ಮದುವೆ ಮಾಡಿಕೊಟ್ಟಿದ್ದ.
ನನಗೆ ಮದುವೆ ಮಾಡಿಕೊಟ್ರು.
ಹಾಂ ಹಾಂ ಹಾಂ
ಅವನೇನು ಮಾಡಿಬಿಟ್ಟ, ಬೇಡ ಬಾಜಿ ಮುಗಿಸಿಲ್ಲ ಅಂತ ಸಿಟ್ಟಾಗಿ ಓಡೋಗ್ಬಿಡ್ತದ.
ಹಾಂ
ನಮ್ಮಣ್ಣವ್ರು ಏನು ಮಾಡಿದ್ರು, ಮೊದ್ಲಿಂಗ ಆ ಕಡೆ ಓಡೋಗ್ಯಾನ, ನಾವು ಹೆಣ್ಣು ಕರ್ಕೊಂಡು ಈ ಕಡೆ ಓಡೋಗಂಬರ್ರಿ ಅಂತ ಇವ್ರು ನಗ ಕಚ್ಚಿಬಿಟ್ರು.
ಹಾಂ
ಹಾಂ, ನಗ ಕಚ್ಚಿಬಿಟ್ರು. ನನಗೇನು ಗೊತ್ತಿಲ್ಲ, 10 ವರ್ಷದ ಹುಡುಗಿ ನಾನು.
ಹಾಂ.
ಸುಮ್ಮನೆ ಕೂತ್ಕೊಂಡಿನಿ, ಗಾಬರಿಯಾಗಿ ಸುಮ್ಮನೆ ನಿಂತ್ಕೊಂಡೀನಿ.
ಹ್ಞೂ.
ತಿರುಗಿ ಇಷ್ಟೆಲ್ಲ ಆತಿ, ಹೆಂಗ ಇದ್ದಂಗೆ ಮದುವೆ ಮಾಡಿದರು.
ಹಾಂ.
ಬಂದು 2 ಬಂಡಿ ಮಂದಿ ಕೂಳು ಹಾಕ್ಲಿಲ್ಲ ಗಂಡ.
ಹ್ಞೂ
4 ಸೇರು ಅಕ್ಕಿ ತಗೊಂಡು ಅನ್ನ ಮಾಡ್ಕೊಂಡ್ರು, ಅಲ್ಲಿ ಊಟ ಮಾಡಿದರು, ಅಕ್ಕಿ ಕಾಳು ಹಾಕಿ ಹೋದರು.
ಹ್ಞೂ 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 ಹ್ಞೂ
ಅಂಥ ಪರಿ ಕಷ್ಟ ಬಿದ್ದಿದ್ದು ಯಾರ್ಯಾರಿಗೆ ಬೇಡ ಅದು ಈ ಜೀವನ.
ಹ್ಞೂ ಹ್ಞೂ. ಮದುವೆ ಮಾಡಿ ನಿನ್ನ ಗಂಡನ ಮನೆಗೆ ಕರ್ಕೊಂಡು ಹೋದ್ರ ನಿನ್ನ?
ಹಾಂ, ಇಲ್ಲ, 10 ವರ್ಷದಾಗ ಮದುವೆ ಆಯ್ತು.
ಕರ್ಕೊಂಡು ಹೋಗಿಲ್ಲ. ಹಾಂ,
ಮತ್ತೆ 8 ವರ್ಷ ತವ್ರ ಮನ್ಯಾಗ ಇದ್ನೆ.
ತವ್ರ ಮನೆ, ನಿಮ್ಮ ಮನೆಗ.
ನಮ್ಮ ಮನ್ಯಾಗ ಅವರು ಅಪ್ಪ ಅಮ್ಮ ಬಡವರು, ನನ್ನ ಚೆನ್ನಾಗಿ ನೋಡ್ಕೊಂಡ್ರು.
ಹಾಂ ಹಾಂ ಹಾಂ.
ಅಂದ್ರೆ ಮುದಿಯ ಗಂಡಗೆ ಕೊಟ್ಟು ಮದುವೆ ಮಾಡಿದ್ರು. ಇಷ್ಟು
45 ವರ್ಷ ನಿನ್ನ ಗಂಡಗ.
ಗಂಡಗ.
ಹಾಂ,
ನನಗೆ 18 ವರ್ಷ ನನಗೆ ಅಂತತ್ ಹೋಗಿ ಇಂತಾಕಿನ ಕೊಟ್ರ ಜನ ಏನಂತಿದ್ರು, ಚಲ್ ಚಲೋ ಸೀರೆ ತರ್ತಿದ್ರು ಅಪ್ಪ ಅಮ್ಮ.
18 ವರ್ಷ ನಿನಗ. ಹಾಂ. ಹ್ಞೂ ಹ್ಞೂ. ಹಾಂ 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 ಹಾಂ
ಬಡತನದಾಗ ನನಗೆ ಟೋಪ್ ಸೀರೆ ಸೀರೆ ಹುಟ್ಟಿನ ನಾನು, ಇಂಥ ಹುಟ್ಟಿಲ್ಲ.
ಹಾಂ ಹಾಂ
ಅಯ್ಯಯ್ಯ, ಈಕೇನು ಬದುಕು ಮಾಡ್ತಾಳೆ ಅಂತತ್ಗಂತಿದ್ರು ಮಂದಿ.
ಹಾಂ.
ಹಾಯ್, ಈಕೆ ಬದುಕು ಮಾಡಲ್ಲ, ಅವನು ಕುಡ್ಕ ದೇಶ ಎಲ್ಲ ಬಡ್ದು ಬಂದಾನ, ಈಕೆ ಮಾಡಲ್ಲ, ಬದುಕು ಮಾಡಲ್ಲ ಅಂತಿದ್ರು.
ಹ್ಞೂ. ಹಾಂ ಹಾಂ. ಹ್ಞೂ.
ನಾನು ಎದೆ ತಟ್ಕೊಂಡು ನಿಂತಿದ್ದೆ ಬದುಕು ಮಾಡಕ್ಕೆ.
ಹಾಂ.
ಹಾ, ಇಂಥವ್ರ ಮಗಳು ಹಿಂಗೆ ಅನಿಸ್ಕೋಬೇಕು ಅಂತ ನನ್ನ ಆತ್ಮದಾಗಿತ್ತು.
ಹ್ಞೂ ಹ್ಞೂ. ಈತನ ಬಿಟ್ಟು ಮನೆಗೆ, ನಮ್ಮ ಮನೆಗೆ ಹೋಗ್ಬಾರ್ದು ಅಂತೇಳಿ ಇಲ್ಲೇ ಜೀವನ ಮಾಡ್ಬೇಕಂತೇಳಿ.
ಹೋಗ್ಬಾರ್ದು, ಇಲ್ಲೇ ಜೀವನ ಮಾಡಬೇಕು, ಹಂಗೆ ಸಾಯಬಾರ್ದು, ನಾನು ಏನನ್ನ ಮಾಡ್ಕೋಬಾರ್ದು, ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ ಧೈರ್ಯವಾಗಿ ನಿಂತೆ.
ಹ್ಞೂ ಹ್ಞೂ. ಹಾಂ, ಧೈರ್ಯವಾಗಿ ನಿಂತೆ. ಹ್ಞೂ.
ನಿಂತ ಮೇಲೆ ಹಿಂದಿಂದಲ್ಲಿ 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 ಮಕ್ಕಳಾಗಿಬಿಟ್ಟು ಒಂದು 7 8
ಎಷ್ಟು ಮಕ್ಳು ಅಜ್ಜಿ ನಿನಗೆ?
8 ಮಂದಿ, 3 ಖಾಲಿ ಆದರು, 5 ಮಂದಿ ಉಳ್ಕೊಂಡ್ರು.
8 ಮಂದಿ ಮಕ್ಕಳು, 3 ಜನ ಖಾಲಿ, 5 ಮಂದಿ. ಎಷ್ಟು ಮಂದಿ ಗಣ ಮಕ್ಕಳು, ಎಷ್ಟು ಮಂದಿ ಹೆಣ್ಮಕ್ಳು?
ಇಬ್ಬರೇ ಗಂಡು ಮಕ್ಕಳು, 3 ಹೆಣ್ಮಕ್ಳು.
ಇಬ್ಬರು ಗಣ ಮಕ್ಕಳು, 3 ಹೆಣ್ಮಕ್ಳು.
ಇಷ್ಟು ಮಂದ್ಯಾಗ ಹೇಳ್ಬೇಕಂದ್ರೆ ಅದು ದೊಡ್ಡ ಸಾಧನ ಆದಂಗೆ ಆಗಿಬಿಡ್ತು.
ಹಾಂ.
31 ಮಂದಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ನನಗೆ.
31 ಜನ
ಮಕ್ಕಳು 17 ಮಂದಿ ಮೊಮ್ಮಕ್ಕಳು, 16 ಮಂದಿ ಮರಿ ಮೊಮ್ಮಕ್ಕಳು.
ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು. ಹಾಂ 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 ಹಾಂ.
ಇಷ್ಟು ಜನ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು.
ಇಷ್ಟು ಜನ. ಹ್ಞೂ ಹ್ಞೂ
ಇಷ್ಟು ಚೆನ್ನಾಗಿದ್ದೀನಿ ಅಂದ್ರೆ ಕಷ್ಟ ಬಿದ್ದು
ಹ್ಞೂ.
ಪಾರಾಗಿ ಬಿಟ್ಟೀನಿ.
ಪಾರಾಗಿದ್ದೆ.
ಪಾರಾಗಿ ಕಷ್ಟದಾಗ ಈಸಿ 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 ಗುರುವಿನ ಪಾದಕ್ಕೆ ಬಿದ್ದೆ.
ಹ್ಞೂ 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 ಹ್ಞೂ.
ಗುರು ನನ್ನ ಪಾರು ಮಾಡಿಬಿಟ್ಟ, ಕೈ ಹಿಡಿದು ದಂಡಿಗೆ ಹಚ್ಚಿಬಿಟ್ಟ.
ಹಾಂ ಹಾಂ ಹಾಂ.
ಇವಾಗ ನನಗೇನು ಚಿಂತೆ ಇಲ್ಲ, ಆರಾಮಾಗಿದ್ದೀನಿ.
ಹ್ಞೂ. ಗಂಡನ ಮನೆಗೆ ಹೋದಾಗ ಏನು ಕೆಲಸ ಮಾಡ್ತಿದ್ದೆ ಅಜ್ಜಲ್ಲಿ?
ಅಡಿಗೆ ಕೆಲಸ, ಬುತ್ತಿ ಹೊಲ್ದಾಗ ಬುತ್ತಿ ಕಟ್ಕೊಂಬೋದು, ಓಡೋಗೋದು, ಅಲ್ಲಿ ಪದಾಡೋದೆ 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 ಪದಾಡೋದು, ಸಂಜೆ ತನಕ ಪದಾಡ್ತಿದ್ದೆ.
ಅಡುಗೆ ಕೆಲಸ ಹೊಲ್ದಾಗ. ಹಾಂ ಹಾಂ. ಪದಾಡೋದು ಕೆಲಸ ಏನೇನು ಕೆಲಸ ಮಾಡ್ತಿದ್ದೆ?
ಹಚ್ಚೋದು, ಸಸಿ ಹಚ್ಚೋದು, ಕಳೆ ತೆಗೆಯೋದು, ಪದಾಡ್ಕ್ಯಂತ ಪದಾಡ್ಕ್ಯಂತ ಮಾಡ್ತಿದ್ನ್ಯಾ.
ಹಾಂ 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 ಹಾಂ.
ಮಂದಿ ಕೂಡ ಖುಷಿಯಾಗಿರ್ತಿದ್ನ್ಯಾ. ಕುಡ್ಕ ಗಂಡ ರಾತ್ರಿ ಡುಬ್ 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 ಅಂತಿತ್ತು ಎದೆ.
ಹ್ಞೂ. ಹಾಂ. ಹೊಡಿತಿದ್ನ ಅಜ್ಜ?
ಆಯ್
ಹ್ಞೂ
ಬೆಳತಾನ ಬಡ್ದಾನೊಂದು ಬೇರೆ, ಒಂದು ಎತ್ತು ಕೂಡ ಸತ್ತೋಗ್ಬೇಕು ಬಡಿಸ್ಕೊಳ್ಳಾರ್ದ.
ಹ್ಞೂ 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 ಹ್ಞೂ. ಹಾಂ.
ಗಟ್ಟಿ ಜೀವನ ಇದು, ಗಟ್ಟಿ ಪ್ರಕೃತಿ ಇದು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಒಂದು ಎತ್ತಿಗೆ ಬೆಳ್ತಾನ ಬಡ್ದು ನೋಡಿ ಇರ್ತದೇನದು.
ಇರಲ್ಲ ಇರಲ್ಲ ಇರಲ್ಲ.
ನಾನು ಇದ್ದೀನಂದ್ರೆ ಆ ದೇವ್ರ ಕೃಪೆ, ನಮ್ಮಮ್ಮನ ಕೃಪೆ, ನಮ್ಮಪ್ಪಂದು, ಸಿದ್ಲಿಂಗಪ್ಪಂದು, ಮುಪ್ನಮ್ಮಮ್ಮಂದು, ನಮ್ಮ ಗುರುಗಳು ಮಾಂತೇಶಂದು, ಎಲ್ಲರ ಕೃಪೆದಿಂದ ಬಂದದ್ದೆಲ್ಲ ಬಯಲಾಗ್ಬಿಡ್ತು.
ಹ್ಞೂ ಹ್ಞೂ. ಹಾಂ. ಹ್ಞೂ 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 ಹ್ಞೂ.
ಅಲ್ಲಿದ್ದ ಆಯ್ತು, ಆರಾಮ ಉಣ್ಬೇಕು, ಉಣಕ್ಕಿಲ್ಲ ಹೆಚ್ಚು ಕಮ್ಮಿ
ಹಾಂ. ದುಡಿದ್ರೆ ಊಟ, ಇಲ್ಲಾಂದ್ರೆ ಇಲ್ಲ.
ಇಲ್ಲದಿಲ್ಲ.
ಹಾಂ.
2 ರೂಪಾಯಿ ದುಡ್ಕೊಂಡು ಕುಡ್ಕೊಂಡು ಬಂದ್ಬಿಡ್ತದೆ ರಾತ್ರಿ ಹತ್ತು ಅನ್ಕಂತ ಗಂಡ.
ಹ್ಞೂ ಹ್ಞೂ ಹ್ಞೂ. ಹಾಂ.
ನಾನು 1 ರೂಪಾಯಿ 1.5 ರೂಪಾಯಿ ದುಡ್ಕೊಂಡು ಅದ್ರಾಗ ತಂದು ಒಂದು ಪಾವು ಗಿದ್ನಕ್ಕಿ ತಂದು ಮಕ್ಕಳಿಗೆ ಕೂಲಿ.
1 ರೂಪಾಯಿ 1.5 ರೂಪಾಯಿ ಅವಾಗ ಕೂಲಿ.
ಹಾಂ
ಹಾಂ ಹಾಂ ಹಾಂ. ಬೆಳಗ್ಗಿಂದ ಸಾಯಂಕಾಲ ತನಕ ಮಾಡಿದ್ರೆ.
ಹಾಂ, ಸಾಯಂಕಾಲ ತಂದು ಅದ್ರಾಗ ಒಡೆ ಹೋಗಿ ಅಕ್ಕಿ ತಂದು ಮಕ್ಕಳಿಗೆ ಅನ್ನ ಮಾಡಿ ಉಣಿಸ್ಕೊಂಡು, ನಾನು ಎಲ್ಲರೂ ಉಂಡ ಮೇಲೆ ಉಳಿದ್ರೆ ಇಟ್ಕೊತಿದ್ದೆ, ಇಲ್ಲದ್ರೆ ನೀರು ಕುಡ್ದು ಮಕ್ಕಂಬಿಡ್ತಿದ್ದೆ.
ಹಾಂ ಹಾಂ ಹಾಂ. ಹ್ಞೂ. ಹಾಂ.
ಹೌದಪ್ಪ, ಏನು ಮಾಡೋದಪ್ಪ, ಭಾರಿ ಕಷ್ಟ ಜೀವನ.
ಭಾರಿ ಕಷ್ಟ ಜೀವನ ಅವಾಗ.
ಆ ಜೀವನಕ್ಕೆ ನಾನು ಸಾಯಲೇಬೇಕಿತ್ತು.
ಹಾಂ
ಸಾಯಬಾರ್ದಂತ ಶರ್ತ ಮಾಡಿದ್ದೆ ನಾನು.
ಹಾಂ.
ಸಾಯಬಾರ್ದು ಸಾಯಬಾರ್ದು, ಸತ್ತೇನು ಸಾಧಿಸ್ತೀವಿ ನಾವು, ಇದ್ದು ನೋಡಮು ಮುಂದೆ ಹೆಂಗಾನ ಮಾಡ್ಲ ಗುರುನಾಥ ಅಂತಂದು ಧೈರ್ಯವಾಗಿ ನಿಂತ್ಕೊಂಡ್ಬಿಟ್ನೆ.
ಹ್ಞೂ. ಹಾಂ ಹಾಂ. ಹ್ಞೂ. ಹಾಂ
ಆಯ್ತು, ಸಂಜೆ ತನ ಆಡಾಡ್ಬೇಕು, ಖುಷಿ ಆಗ್ಬೇಕು, ಆಡ್ಬೇಕು, ನಗ್ಬೇಕು. ಸಂಜೆಗೆ ಬಂದು ಸುಮ್ಮನೆ ಟುಕ್ಕೋಬೇಕು ಎಲ್ಲ ಒಂದಲ್ಲಿ ಮಕ್ಳು ಕರ್ಕೊಂಡು ಹತ್ತಂತ ಬಂದ್ಬಿಡ್ತದೆ ಜೀವ, ಡಬ್ ಅಂದ್ಬಿಡ್ತದೆ.
ಹಾಂ ಹಾಂ ಹಾಂ.
ಗಡ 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 ಜೀವ ನಡುಗ್ತಿತ್ತು.
ಏನಿಲ್ಲ, ಆತಗೆ ಎರಡೇ ರೊಟ್ಟಿ ಬೇಕು ರಾತ್ರಿ.
ಎರಡು ರೊಟ್ಟಿ.
ಎರಡೇ ರೊಟ್ಟಿ. ಅಡೇತನ ವರ್ಷಿಗೆ ಮಕ್ಕಂಬತನ ಎರಡು ರೊಟ್ಟಿ ಮಾಡಿ ನಾನು ಅಡ್ದು ಅಡಿಬೇಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಡ್ದಗಳಿಗೆ 4 ದಿನ ಆಯ್ತೆ, ಎರಡು ರೊಟ್ಟಿ ಮಾಡಿ ಮಕ್ಕಬೇಕು ವರ್ಷಿಗೆ ಹೋಗಿ.
ಹಾಂ
ಎರಡೇ ರೊಟ್ಟಿ. ಆತ ಸ್ವಲ್ಪ ಕುಡ್ದಿದ್ರ ಬಸವ ಅಂತ ಬರ್ತಿದ್ದ, ನನ್ನ ಹೆಸ್ರುಗಂಡು ಕರಿತಿದ್ದ.
ಹಾಂ
ಹಾಂ, ಏನು ಬಾ, ಎರಡೇ ರೊಟ್ಟಿ ಮಾಡಿಬಿಡು ಬಸವ, ಸಾಕು.
ಹ್ಞೂ
ಎರಡು ರೊಟ್ಟಿ ಪುಡಿ ಹುಂಚೆ ಖಾರ ಚೂರು ಎಣ್ಣೆ ಹಾಕ್ಬಿಡು.
ಹ್ಞೂ
ಹ್ಞೂ, ಆಯ್ತು. ಮತ್ತು ಜಗ್ಗಿ ಕುಡ್ದಿದ್ರ ಹಲೆಲೆ ದುಲೆಲೆ ಹಲೆಲೆ ದುಲೆಲೆ.
ಹಾಂ, ಮಕ್ಕಳೇ ನಿಮ್ಮನ್ನ ಬಡಿತಿದ್ ನಾನು?
ಅಯ್, ಅವು ಮಕ್ಕಳು ಅರಸ್ತದ್ದು ಕಬ್ಬಕ್ಕಿ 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 ಅರಿಸ್ದಂಗೆ.
ಹಾಂ
ಆ ಕೇಳಿಸ್ತಿದ್ದಿಲ್ಲ ಆತಗೆ ಮಕ್ಕಳದು.
ಹ್ಞೂ ಹ್ಞೂ ಹ್ಞೂ
ಹಾಕಲ್ಲ ನೂಕಲ್ಲ ಹಾಕಲ್ಲ ನೂಕಲ್ಲ ಹಾಕಲ್ಲ.
ಯಾವ್ಯಾವ ಪದ ಬರ್ತಿದ್ದವು ನಿನಗೆ?
ನನಗೆ
ಹಾಂ
ಹೇಳ್ಬೇಕಂದ್ರೆ ವಿಚಿತ್ರ ಇಲ್ದ ಬರ್ತಾವ.
ಹ್ಞೂ ಹಾಂ
ಗೌರಮ್ಮನ ಪಾದ, ಗಂಗಮ್ಮನ ಪಾದ, ತೊಟ್ಲು ಪಾದ, ಭಜನೆ ಪಾದ,
ಹಾಂ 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 ಹಾಂ
ಇದು ಭಕ್ತಗೀತೆ, ಎಲ್ಲಮ್ಮನ ಪಾದ, ಹುಲಿಗೆಮ್ಮನ ಪಾದ, ಶ್ರೀಶೈಲ ಮಲ್ಲಯ್ಯನ ಪಾದ, ಎಲ್ಲ ಪದ.
ಹಾಂ ಹ್ಞೂ ಹಾಂ ಹಾಂ ಹಾಂ
ದೊಡ್ಡ ಕ್ಯಾದಲ್ಲಿ ಆಡ್ತಾರಲ್ಲ ಅವು ಪದ, ಉಡಿ ತುಂಬಲ್ಲಿ ಇಳ್ಳಂಚಲ್ಲಿ ವಾರ ನೀರು ಹಾಕ್ತಾರಲ್ಲ, ಹಾಕ್ತಾರಲ್ಲ ಗಂಡ ಹೆಂಡ್ತಿ ಮದುವೆ ಆದ್ಮೇಲೆ, ಆ ಪದ ಕೂಡ ಆಡ್ತೀನಿ.
ಹಾಂ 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 ವಾರ್ನೀರು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಬರ್ತದೆ. ಎಲ್ಲ ಈ ಭೂಮಿ ಮೇಲೆ ಇರೋ ಪದ ಎಲ್ಲ ನನ್ನ ಹೊಟ್ಟೆಗೆ ಅದಾವ.
ಹ್ಞೂ ಹ್ಞೂ
ಎಲ್ಲ ಪದ ಆಡ್ತೀನಿ ನಾನು.
ಸೋಬನ್ ಪದ ಬರ್ತದೆ.
ನಕಲಿ ಆಯ್ ಶೋಭಾನ ಪದ ಭರ್ಜರಿ ಆಡಿಬಿಡು.
ಹಾಂ, ನಮ್ಗೆ ಬ್ಯಾಸರ ಆದ್ರೆ ಬೋರ್ ಬಾ, ನಾವು ಟ್ರೆಕ್ಕಿಂಗು ಟೂರ್ ಎಲ್ಲ ಹೋಗ್ತೀವಿ. ನೀವು ಓದ್ತಿದ್ರೇನ ಅಜ್ಜ ಅವಾಗ?
ಇಲ್ಲಪ್ಪ, ನಮ್ಮ ಕಾಲ್ದಾಗ ಹೋಗಕ್ಕೆ ಚಾನ್ಸ್ ಇದ್ದಿಲ್ಲ.
ಹಾಂ ಹಾಂ
ಯಾಕಂದ್ರೆ ಗೇಣು ಚೋಟು ಗೇಣು ಚೋಟು ಮಕ್ಕಳು ಮಕ್ಕಳು ಬಿಟ್ಟು ಎಲ್ಲಿಗೆ ಹೋಗಕ್ಕೆ ಆಗ್ತಿದ್ದಿಲ್ಲ.
ಹಾಂ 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 ಹಾಂ
ಬೇರೆ ಗಂಡು ಮಕ್ಕಳು ಹೋಗ್ತಿದ್ರು ಭಜನೆ ಸಂಗಾಟ ಹೋಗ್ತಿದ್ರು ಮಂದಿ.
ಗಂಡು ಮಕ್ಳು ಓದ್ತಿದ್ರೇನ? ಹಾಂ,
ಧರ್ಮಸ್ಥಳಕ್ಕೆ ಹೋಗ್ತಿದ್ರು, ಶ್ರೀಶೈಲ ಮಲ್ಲಿಕಾರ್ಜುನ್ಗೆ ಹೋಗ್ತಿದ್ರು.
ಏನು ಗಾಡಿ ತಗೊಂಡು ಹೋಗ್ತಿದ್ರೇನ ಅಜ್ಜಿ?
ಇಲ್ಲ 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 ಇಲ್ಲ, ಭಜನೆ ಸಂಗಟ ನಡ್ಕೊಂಡು ಹೋಗ್ತಿದ್ರು, ನಡ್ಕೊಂಡೋಗಿ ನಡ್ಕೊಂಡು ಬರ್ತಿದ್ರು.
ಹಾಂ, ನಡ್ಕೊಂಡು ಹೋಗ್ತಿದ್ರೇನ? ಹಾಂ ಹಾಂ, ಯಾವ ಯಾವ ದೇವ್ರಿಗೆ ಹೋಗ್ತಿದ್ರಲ್ಲ?
ಮಲ್ಲಿಕಾರ್ಜುನ್ಗೆ ಹೋಗ್ತಿದ್ರ, ಮತ್ತು ಏನೋ ಮಂಜುನಾಥ್ಗೆ ಹೋಗ್ತಿದ್ರ, ಹೋಗ್ತಿದ್ರು.
ಹಾಂ, ಮಂಜುನಾಥ. ಹ್ಞೂ
ಅವ್ರಿಗೆ ನಾವು ಎದುರು ಹೋಗ್ತಿದ್ವಿ. ಅವ್ರ ಮುಖ ನೋಡ್ಬೇಕು ನಾವು, ದೇವ್ರಿಗೆ ಹೋಗಿ ಬರೋರ ಮುಖ ನಾವು ನೋಡ್ಬೇಕು.
ಹಾಂ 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 ಹಾಂ
ನಾವು ಎದುರು ಹೋಗ್ತಿದ್ವಿ. ನಾವಂದ್ರೆ ಎಲ್ಲಿಗೆ ಹೋಗಕ್ಕೆ ಚಾನ್ಸ್ ಇಲ್ಲ.
ಹಾಂ ಹಾಂ
ಚಾನ್ಸ್ ಇಲ್ಲ ಅಂದರೆ ಅರ್ಧ ಚಾನ್ಸ್ ಸಿಕ್ತು ಹಿಂದಗಡಿಗೆ ನನಗೆ.
ಹಾಂ
ಭಜನೆಗೆ ಹೋಗ್ತಿದ್ದೆ ಗುಡ್ದ ಮ್ಯಾಕ.
ಭಜನೆಗೆ. ಹಾಂ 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 ಹಾಂ
ಮೈಕ್ದಾಗ ಪದ ಆಡ್ತಿದ್ನ್ಯಾ. ಮೈಕ್ದಾಗ ಪದ ಆಡಿದ್ರ ಮಕ್ಕಂಡವ್ರು ಎದ್ದು ಕುಂತು ಕೇಳ್ಯಾರ ಭಜನೆ ಪದ.
ಏನು ಪದ ಆಡ್ತಿದ್ದೆ ಅಜ್ಜಿ? ಹಾಡಜ್ಜಿ ಒಂದು.
ಅಲ್ಲೇ ಆಡ್ಬೇಕು ಭಜನೆ ಪದ ಆಡ್ತಿದ್ನ್ಯಾ. ಅದು ಎಲ್ಲರೂ ಮಕ್ಕಂಡವ್ರು ಎದ್ದು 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 ಕೇಳ್ಯಾರ. ಮುಂಜಾನೆ ಕೇಳ್ತಿದ್ರು ನಾನು, ಭಜನೆ ಪದ ಆಡ್ದಲ್ಲ, ಹಾಂ ಹಾಂ ನಾವು ಕಂಡು ಹಿಡ್ದೀವಿ ಅಂತಿದ್ರು. ಆಡೀನಿ ಅಂತಿದ್ನೆ. ಹ್ಞೂ, ಈಗ ಆಡಿ ಹೇಳ ಒಂದು ನುಡಿ, ಒಂದೇ ನುಡಿ.
ಹಾಂ ಹಾಂ, ಹಾಡಜ್ಜಿ. ಹಾಂ, ಒಂದೇ ನುಡಿ ಹಾಡು.
ಓಮೆಂದು ಕುಟ್ಟಿರಿ ಸೋಮೆಂದು ಬಿಸಿರಿ, ಓಂ ಸೋಮೆರಡು ತಿಳಿಯಬೇಕು ನಾರಿ ಅಕವ ಏರ್ಯ. ಓಂ ಸೋಮೆರಡು ತಿಳಿಯಬೇಕು ನಾರಿ ಅಕವ ಏರ್ಯ. ಓಮು ಸೋಮು ಎರಡಕ್ಷರ ತಿಳಿದರ ಗುರು ಕೀಲವರಿಗೆ ದೊರಕಿತು ನಾರಿ ಅಕವ ಏರ್ಯ. ಗುರು ಕೀಲವರಿಗೆ ದೊರಕಿತು ನಾರಿ ಅಕವ ಏರ್ಯ. ಗುರುಕೀಲು ತಿಳಿದರ ದುರ್ಗುಣ ಅಳಿಬೇಕ, ಸಾದರು ಸಂಗನೆ ಮಾಡಬೇಕು ನಾರಿ ಅಕವ ಏರ್ಯ. ಸಾದರು ಸಂಗನೆ ಮಾಡಬೇಕು ನಾರಿ ಅಕವ ಏರ್ಯ.
ಸೂಪರ್ ಅಜ್ಜಿ.
ಸೂಪರ.
ಹಾಂ, ಅವಾಗ ಪಿಕ್ಚರ್ ಗಿಚ್ಚರ್ ನೋಡ್ತಿದ್ರೇನ ಅಜ್ಜಿ ನೀವು?
ಅಣಬಸಪ್ಪ, ಭಕ್ತ ಸಿರಿಯಾಳ,
ಹ್ಞೂ ಹ್ಞೂ
ಮತ್ತು ಭಕ್ತ ಕುಂಬಾರ, ಚಲ್ ಚಲೋ ಪಿಕ್ಚರ್ ಬಿದ್ದರೆ ಸಂತು ಹೋಗ್ತಿದ್ದೀವಿ ನಾವು.
ಹ್ಞೂ
ಒಂದು ಇಬ್ಬರು ಮೂವರು ಇದ್ವಿ ಸಂತು, ಯಾರು ಜೊತೆ ಇಡ್ತಿದ್ದಿಲ್ಲ ನಾವು, ಅಂಥ ಪಿಕ್ಚರ್ಗೆ ಹೋಗ್ತಿದ್ವಿ ನಾವು.
ಹ್ಞೂ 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 ಹ್ಞೂ. ಈಗಿನ ಕಾಲದಾಗ ಹುಟ್ಟುಹಬ್ಬ ಅಂತೇಳಿ ಮಾಡ್ತಾರೆ, ಬರ್ತಡೇ ಅಂತೇಳಿ ಕೇಕ್ ತಂದು ಕಟ್ ಮಾಡಿ ಅವೆಲ್ಲ ಮಾಡ್ತಾರೆ. ನಿಮ್ಮ ಯಾವಾಗ ಮಾಡ್ತಿದ್ರನ ಅಜ್ಜಿ ಈ ಥರ ಬರ್ತಡೇ ಏನಾನ?
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಮಗೇನು ಹುಟ್ಟಿದ್ದು ಗೊತ್ತಿಲ್ಲ. ಒಂದು ತೊಟ್ಲಾಗ ಹಾಕೋದು ಮುಹೂರ್ತ ಕೇಳಿ ಬರೋದು, ತೊಟ್ಲಾಗ ಹಾಕೋದು, ಹುಟ್ಟಿದ ಮುಹೂರ್ತ ಕೇಳೋದು, ತೊಟ್ಲಾಗ ಹಾಕೋದು.
ತೊಟ್ಲ. ಹಾಂ ಹಾಂ ಹಾಂ.
ಮತ್ತೆ ಏನು ಪದ ಇಲ್ಲ, ಪದ್ಯ ಇಲ್ಲ, ತೊಟ್ಲು ಪದ ಆಡ್ತಿದ್ದೀವಿ ನಾವು.
ಏನು ತೊಟ್ಲ ಪದ.
ಹ್ಞೂ ಹ್ಞೂ.
ಹಾಂ, ಅವಾಗ ಬರ್ತಡೇ ಗಿರ್ತಡೇ ಏನು ಮಾಡ್ಕೊಂತಿದ್ದಿಲ್ಲ ವರ್ಷ ವರ್ಷ?
ಇಲ್ಲ ಇಲ್ಲ ಇಲ್ಲ,
ಏನಿಲ್ಲ, ಹುಟ್ಟಿದಾಗ ತೊಟ್ಟಲ್ದಾಗ ಹಾಕಿದಾಗ ಅವಾಗ ಹಾಡಾಡೋದು.
ಹಾಡಾಡೋದು,
ಏನು ಹಾಡಾಡ್ತಿದ್ರಿ ಅಜ್ಜಿ?
ತೊಟ್ಲಾಡು.
ಹಾಡಜ್ಜಿ ನೋಡಮ್ಮ ಒಂದು.
ಜೋ ಜೋ ಶರಣರ ಸತಿಯರ ಕೂಡಿ ಜೋ ಎಂದು ಪಾಡಿರಿ ನೆಲೆ ನೆಲೆದಾಡಿ, ಅಕ್ಕ ನಾಗಮ್ಮನ ಮಗನ ಮುದ್ದಾಡಿ, ನೀವು ಜೋ ಎಂದು ಪಾಡಿರಿ ಚನ್ನ ಬಸವನ ಕೊಂಡಾಡಿ ಜೋ ಜೋ.
ಹ್ಞೂ, ಸೂಪರ್ ಅಜ್ಜಿ. ಈ ಥರ ಹಾಡು ಎಲ್ಲ ಬರ್ತಾವನ ಅಜ್ಜಿ ಹಾಡಕ್ಕೆ ನಿನಗೆ?
ಎಲ್ಲ ಬರ್ತಾವ.
ಹಾಂ
ಅಡವೆಗಳು ಕೇಳು, ಮನ್ಯಾಗ ಕೇಳು, ದೇವರು ಕೇಳು, ಭಜನೆ ಕೇಳು, ನಕಲಿಯು ಕೇಳು, ಏನನ್ನ ಕೇಳು, ಎಲ್ಲ ಹಾಡು ಬರ್ತಾವ.
ಹಾಂ ಹಾಂ, ಎಲ್ಲ ಹಾಡು ಬರ್ತಾವ. ಹಾಂ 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 ಹಾಂ. ಅವಾಗ ಜ್ವರ ಪರ ಬಂದ್ರೆ ಏನು ಮಾಡ್ತಿದ್ರ ಅಜ್ಜಿ?
ಜರ ಪರ ಬಂದ್ರೆ ಮಕ್ಕಳಿಗಾದ್ರೆ ಅಣ್ಣೆತ್ತಿಗೆ ಕೊಬ್ಬರಿ ಎಣ್ಣೆ ಹಾಕ್ತೀವಿ, ಇದ್ರ ಪೂರ್ತಿ ಎಣ್ಣೆ ಸುರಿ ಬಿಡೋದು ಹಿಂಗೆ ಜರ ಬಂದಾಗ.
ಹ್ಞೂ. ಹಾಂ, ಜ್ವರ ಬಂದಾಗ. ಹಾಂ,
ಹಣಿಗೆ ಕಾಟನ್ ಬಟ್ಟೆ ತಂಗ್ಳು ಮಾಡಿ ತಪ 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 ಬಟ್ಟೆ ಹಾಕಿಬಿಡೋದು, ಹಣಿಗೆ ಹಾಕಿಬಿಡೋದು.
ನೀರ್ನಾಗ ನೆನೆಸಿ ಹಿಂಗೆ ಹಣೆಗೆ ಹಾಕ್ಬಿಡೋದು. ಹಾಂ ಹಾಂ.
ಅರ್ಧ ಗಂಟೆಗೆ ಜ್ವರ ನಿಂತು ಹೋಗ್ತಿದ್ವು.
ಹಾಸ್ಪಿಟ್ಲ್ ಇದ್ದಿಲ್ಲ ಯಾವಾಗ? ಹಾಸ್ಪಿಟ್ಲ್ಗೆ ಹೋಗ್ತಿದ್ದಿಲ್ಲ?
ಇತ್ತು, ದೂರ ಇತ್ತು, ಯಾರು ಕರ್ಕೊಂಡು ಹೋಗ್ಬೇಕು ದೆವ್ವ, ರೊಕ್ಕ ಇಲ್ಲ, ಎಲ್ಲ ಇಲ್ಲ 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 ಇಲ್ಲ.
ಹಾಂ ಹ್ಞೂ. ಹಾಂ ಹಾಂ. ಅವಾಗ ತೋರ್ಸಕ್ಕೆ ರೊಕ್ಕ ಇರ್ತಿದ್ದಿಲ್ಲ. ಹ್ಞೂ.
ಆಯ್ತು, ನೆಗಡಿ ಬಂದ್ರೆ ಚಹಾ ಮಾಡೋದು, ಚಾವು ಮಾಡೋದು, ಬೆಲ್ಲದ ಚಾವು, ಸಕ್ಕರೆ ಇಲ್ಲ ಪಿಕ್ರೆ ಇಲ್ಲ.
ಹಾಂ ಚಾವು. ಹಾಂ, ಬೆಲ್ಲದ ಚಾವು. ಹಾಂ, ನಗಡಿಗೆ ಬೆಲ್ಲದ ಚಾವು ಇಲ್ಲ ಹೋಗ್ತೈತಿ.
ಅಲ್ಲ, ನಾವು ಒಟ್ಟು ದಿನ ಕುಡಿಯೋದೇ ಬೆಲ್ಲದ ಚಾ ಅವಾಗ.
ಬೆಲ್ಲದ ಚಾವು.
ಅದೇ ಬೆಲ್ಲದ ಚಾ.
ಹಾಂ, ನಗಡಿ ಬಂದ್ರೆ ಏನು ಮಾಡ್ತಿದ್ರಿ? ಇದು
ನೆಗಡಿ ಬಂದ್ರೆ ಒಣ ಶುಂಠಿ ಕುಟ್ಟಿ ಹಾಕ್ತಿದ್ವಿ ಅದ್ರಾಗ.
ಶುಂಠಿ. ಹಾಂ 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 ಹಾಂ.
ಕುಟ್ಟಿ ಹಾಕಿ ಆರಣೆ ಕೊಟ್ರೆ ನೀಲಗಿರಿ ಎಣ್ಣೆ ಬಾಟ್ಲಿ ಬರ್ತೈತಿ ಇಷ್ಟೇ ಎಣ್ಣೆ ಇಷ್ಟು.
ನೀಲಗಿರಿ ಎಣ್ಣೆ ಬಾಟ್ಲಿ. ಹಾಂ, ಇಲ್ಲಿ ಇವಾಗ ಬೆಂಗ್ಳೂರಾಗ ತೋಪು ಅದಾವಲ್ಲ, ತೋಪುಗಳ ಆ ಗಿಡದ ಎಣ್ಣೆ.
ಏ ಹೆಂಗನಪ್ಪ ಅದು ನನಗೆ ಅಷ್ಟು ಇದರಿಂದ ಆತಂತ ಗೊತ್ತಿಲ್ಲ.
ಹಾಂ ಹಾಂ.
ನೀಲಗಿರಿ ಎಣ್ಣೆ ಅಂದ್ರೆ ಕೊಡ್ತಿದ್ರು ಎಣ್ಣೆ, ನೀಲಗಿರಿ ಎಣ್ಣೆ, ಗಿಡ ಅಲ್ಲ.
ನೀಲಗಿರಿ ಗಿಡ ಎಣ್ಣೆ. ಹಾಂ, ನೀಲಗಿರಿ ಎಣ್ಣೆ, ಗಿಡದ ಎಣ್ಣೆ ಅಲ್ಲ.
ನೀಲಗಿರಿ ಎಣ್ಣೆ ಕೊಡ್ರಂದ್ರೆ ಅಂಗಡಿಯಾಗ 5 ಎಣ್ಣೆಗೆ 6 ಎಣ್ಣೆ ಕೊಡ್ತಿದ್ರು.
ಹಾಂ ಹಾಂ ಹಾಂ.
ಅದನ್ನು ಚಾ ಆರಿಸ್ಬೇಕು, ಒಂದು ಹನಿ ಹಾಕಿ ಗುಟುಕ್ಕನ್ ಕುಡಿಸಿ ಬಿಡ್ಬೇಕು ಮಕ್ಕಳಿಗೆ.
ಹ್ಞೂ. ಹಾಂ ಹಾಂ.
ಅದು ಮುಂಜಾನೆ ನಗಡಿಲ್ಲ ಬುಗಡಿಲ್ಲ ಕಾಲ ಹೋಗಿಬಿಡ್ತದೆ.
ಹೋಗ್ಬಿಡ್ತೈತಿ.
ನಮ್ಗೆ ದೊಡ್ಡವ್ರಿಗೆ ಆದ್ರೂ ಕೂಡ ಒಂದು ಹನಿ ಹಾಕ್ಯಂದು ಗಟ್ಕನ್ ಕುಡಿದ್ಬಿಟ್ರೆ ಆಯ್ತು, ನಗಡಿಲ್ಲ ಬುಗಡಿಲ್ಲ.
ಅವಾಗ ಇವು ಕ್ಯಾನ್ಸರು, ಆ ರೋಗ ಈ ರೋಗ, ಶುಗರು, BP ಇದ್ವು ಅನ್ನ ಅವಾಗ?
ಏ ಏನೇನಿಲ್ಲ ನಮ್ಮ ಕಾಲದಾಗ.
ಅವಾಗ ಏನಿರಲಿಲ್ಲ ಊಟ.
ಊಟ ಚಲೋ ಇತ್ತು ನಮ್ಮ ಕಾಲದಾಗ, ಚಲೋ ಇತ್ತು.
ಹಾಂ.
ಆ ಊಟಕ್ಕಾಗಿ ರೋಗಾದಿಗಳನ್ನೇ ಬಂದಿಲ್ಲ ನಮಗೆ.
ಹ್ಞೂ ಹ್ಞೂ.
ಕೇಳಬೇಡ, ರೋಗ ಅಂಬುದೇ ನಮಗೆ ಗೊತ್ತಿಲ್ಲ ಆವಾಗ.
ಅವಾಗ. ಹ್ಞೂ ಹ್ಞೂ ಹ್ಞೂ.
ನೆಗಡಿ ಆ ಮಕ್ಕಳು ತಲೆ ತೋರ್ಸ್ಕೊಂಬಿಡ್ತಿದ್ವು ಮಳೆ ಬಂದಾಗ.
ಹಾಂ ಹಾಂ ಹಾಂ.
ನಾನಿದ್ರೆ ಬೈದು ಬೈದು ಒಳಗೆ ಹಾಕ್ಯಂತಿದ್ನೆ.
ಹ್ಞೂ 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 ಹ್ಞೂ
ನಾನು ಯಾ ಕೂಲಿ ಹೋಗೋಕೆ ಇರಂಗಿಲ್ಲ ಪರಂಗಿಲ್ಲ. ಕೂಲಿಗೆ ಹೋಗ್ಲಂದ್ರೆ ಮಕ್ಕಳು ಬದುಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಯ್ತು, ಅವು ಮಳೆಯಾಗ ಆಡಿ ನೆಗಡಿ ಬರ್ಸ್ಕೊಂಬಿಡ್ತಿದ್ವು, ನೆಗಡಿ ಬರ್ಸ್ಕೊಂಬಿಡ್ತಿದ್ವು.
ನೆಗಡಿ ವರ್ಷ ಮಾಡ್ತೇವೆ.
ಆಯ್ತು, ಅದಕ್ಕಿಟ್ಟು ಅದಕ್ಕಿಟ್ಟು ಬೈದು ಮತ್ತು ಅದೇ ನೀಲಗಿರಿ ಎಣ್ಣೆ ಚಾದಾಗ ಹಾಕಿ ನೀನಿಟ್ಟು ಕುಡಿ, ನೀನಿಟ್ಟು ಕುಡಿ, ನೀನಿಟ್ಟು ಕುಡಿ ಅಂತ ಎಲ್ಲ ಕುಡಿಸಿ ಬಿಡ್ತಿದ್ನೆ.
ಹ್ಞೂ ಹ್ಞೂ.
ಮುಂಜಾನೆ ನೆಗಡಿಲ್ಲ ಬುಗಡಿಲ್ಲ ಎಲ್ಲ ಹೋಗ್ಬಿಡು.
ಎಲ್ಲ ಹೋಗ್ಬಿಡ. ಸರಿ.
ಸರಿ,
ಇಷ್ಟು ಕಷ್ಟ ಆದ್ರೂ 5 ಜನದ ಮದುವೆ ಹೆಂಗೆ ಮಾಡಿದೆ ಅಜ್ಜಿ?
ಸಾಲ ಸೂಲ ತಂದು ಮಾಡಿದ್ವಿ, ದುಡಿತಿದ್ವ್ಯಾ.
ಹ್ಞೂ ಹ್ಞೂ.
ಮಕ್ಕಳು ಒಳ್ಳೆಯವರಿದ್ದರು, ದುಡಿತಿದ್ದರು.
ಹಾಂ ಹಾಂ ಹಾಂ.
ನಾನು ಅವ್ರ ಜೊತೆ ಗಂಡಾಗಿ ದುಡಿದು ಇಟ್ಟಿಟ್ಟು ಇಟ್ಟಿಟ್ಟು ಮುಟ್ಸಿದ್ವಿ ಸಾಲ ಮುಟ್ಸಿದ್ವಿ.
ಹ್ಞೂ ಹ್ಞೂ
ಹೆಣ್ಮಕ್ಳ ಮದ್ವೆನೂ ಮಾಡಿದ್ವಿ.
ಹ್ಞೂ
ಅವಾಗ ಹೊಲ ಮಾಡ್ತಿದ್ರು ಮಕ್ಕಳು, ಬೆಳೆ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳ ಮದ್ವೆ ಸಲೀಸಾಯ್ತು.
ಹ್ಞೂ
ಯಾರ ಮನೆಗೆ ಅವ್ರು ಹೋದರು, ಸೊಸ್ತಿರು ಬಂದರು, ಮೊಮ್ಮಕ್ಕಳಾದ್ರು, ಗಂಡ್ರ ಮನೆಗೆ ಅವ್ರು ಹೋದರು, ಹೆಂಡ್ರು ಇವ್ರು ಯಾರ್ದವ್ರು ಮಾಡ್ಕೊಂಡ್ ತಿಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಆರಾಮಾಗಿ ಬಿಟ್ನೆ. ನಾನು ಒಬ್ಬಾಕೆ ಇದ್ನೆ
ಹ್ಞೂ ಹ್ಞೂ. ಊರಾಗ ನೀನು ಒಬ್ಬಾಕಿದ್ದೇನೆ?
ಊರಾಗ, ನಾನು ಒಬ್ಬಾಕಿದ್ನೆ.
ಹ್ಞೂ. ಎಲ್ಲರೂ ಅವ್ರವ್ರು ಅದು ಮದುವೆ ಮಾಡ್ಕೊಂಡು ದುಡಿಯಕ್ಕೆ ಹೋಗ್ಬಿಟ್ಟಿದ್ರು.
ಯಾರ್ಯಾರು ದುಡಿಯೋಕೆ ಹೋದ್ರು, ಆ ಕಡೆ ಆ ಕಡೆ ಹೋದರು. ನಾನು ಒಬ್ಬಾಕಿ ಊರಾಗಿದ್ನೆ.
ಹ್ಞೂ ಹ್ಞೂ.
ಅಂದ್ರೆ
ಇಷ್ಟೆಲ್ಲ ಮದುವೆ ಮಾಡುವಾಗ ನಿನ್ನ ಗಂಡ ಇದ್ದನ ಅಜ್ಜಿ?
ಇದ್ದ ಅಮ್ರಮ್ಮನ ಮದ್ವೆ ಮಾಡಾಗಿದ್ದ.
ಇದ್ದ. ಹಾಂ ಹಾಂ ಹಾಂ.
ಅವನು ತಲೆ ಮೆಂಟ್ಲಾಗಿಬಿಡ್ತೆ ಅವನಿಗೆ.
ಮೆಂಟಲ್ ಆಗ್ಬಿಡ್ತಾನ. ಹಾಂ
ಅದು ಹೇಳಿಕೆ ಮಾತಿಗೆ ಒಂದು 2 ರೂಪಾಯಿ ಎಂಡಕ್ಕೆ ರೂಪಾಯಿ ಎಂಡ ಸೀಸ್ ಅವಾಗ 2 ರೂಪಾಯಿ ಅಲ್ಲ, 1 ರೂಪಾಯಿ.
ಹಾಂ ಹಾಂ
1 ರೂಪಾಯಿಗಾಗಿ ಐನೇರ್ದು ಕುಂಡೆ ಕೂಡ ತೊಳಿತಿದ್ದ ಈತ.
ಹಾಂ ಹಾಂ
ಏನಲೆ ಗೌಡ ನನಗೆ ಹೊಡೆದನ, ಅವನ ಮೇಲೆ ನೀನು ತೆಗ್ದಾಕ್ಬೇಕು ನೋಡು ಅಂತೇಳಿಬಿಟ್ಟ.
ಹ್ಞೂ.
ಈತಗ ನಮ್ಮ ಮನೆ ಆತಗ ಐನೇರು.
ಹಾಂ ಹಾಂ
ಇವು ಈತ ಹೋಗಿ ತೆಗ್ದಿಟ್ಟು ಬಂದ.
ಹಾಂ.
ಅದು ಐನೇರಿಂದ ಹೋಗ್ಲಿಲ್ಲ, ಗೌಡನಿಂದ ಹೋಗ್ಲಿಲ್ಲ, ಈತನಿಂದ ಬಂದ್ಬಿಡ್ತಿ.
ಏನು ತೆಗೆದಿಟ್ಟಿರೋದು ಅಜ್ಜ ಅದು?
ಏನು ಮಂತ್ರ,
ಮಂತ್ರ, ಮಾಟ ಮಂತ್ರ.
ಮಾಟ ಮಂತ್ರ ಆತ ಐನೇರು ಮಾಡಿಕೊಟ್ಟ.
ಹಾಂ
ನಿಮ್ಮ ತಾತ ಹೋಗಿ ತೆಗ್ದಾಕಿದ.
ಹಾಂ.
ಅದು ಇತ್ನಿಂದ ಬಂದುಬಿಡ್ತಿ. ಗೌಡನ ಹೆಸ್ರ ಮೇಲೆ ಮಾಡಿಸಿದ್ದ.
ಮಾಡಿಸಿದ್ದ ಅದು ನಿನ್ನ ಗಂಡಗೆ ಆಗ್ಬಿಡ್ತೇನೆ.
ಗೌಡ್ಗೆ ಹೋಗ್ಲಿಲ್ಲ, ಈ ಕಡೆಗೆ ಐನೇರಿಗೆ ಹೋಗ್ಲಿಲ್ಲ, ನನ್ನ ಗಂಡಗ ಬಂದ್ಬಿಡ್ತು.
ಹಾಂ ಹಾಂ. ನಿನ್ನ ಗಂಡಗೆ ಬಂದ್ಬಿಡ್ತು. ಹಾಂ ಹಾಂ
ಕೊಡ್ಲೆ ಬಡಿಗೆ ಕೊಡ್ಲೆ ಬಡಿಗೆ ಕೊಲ್ತನ, ಮಕ್ಕಳನ್ನು ಕೊಲ್ತೀನಿ, ಎಂಟು ಕೊಲ್ತೀನಿ.
ಹಾಂ
ಕುಡ್ಗಲ್ ದಿನ ತಗೊಂಡು ಇಲ್ಲಿಗೆ ಹಾಕ್ತಿದ್ದ ಕುತ್ತಿಗೆ.
ಹಾಂ ಹಾಂ ಹಾಂ.
ಯಪ್ಪ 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 ಯಮ್ಮ ಯಮ್ಮಂದು ಓಸ್ ಬಂದು ಅಂಟರ್ಗಲ್ ಬಿದ್ದು ಕುಡ್ಗಲ್ ಕಸ್ಕೊಂತಿದ್ವು.
ಹ್ಞೂ ಹ್ಞೂ.
5 ತಿಂಗಳು ಒದ್ದಾಡೀನಿ ಇದ್ರಂಗ.
ಹಾಂ ಹಾಂ ಹಾಂ.
ನನ್ನ ಕೊಲ್ಬೇಕು ಕೊಲ್ಬೇಕು, ಮಕ್ಕಳು ಕೊಲ್ಬೇಕು, ರುದ್ರಪ್ಪನ ನನ್ನ ಕೊಲ್ಬೇಕಂತಿದ್ದ.
ಫುಲ್ ಎಲ್ಲ ಮೆಂಟಲ್ ಆಗ್ಬಿಟ್ಟಿತ್ತಾನೆ.
ಮೆಂಟಲಾಗಿಬಿಟ್ಟಿದ್ದ.
ಹಾಂ ಹಾಂ.
ಕೊಲ್ಬೇಕು ಕೊಲ್ಬೇಕಂದ ಆ ದೇವ್ರ ಆತ್ನೇ ಕೊಲ್ಬಿಟ್ಟ, ಆತ್ಮ ತಗೊಂಬಿಟ್ಟ.
ದೇವ್ರ ಆತನೇ ತಗೊಂಬಿಟ್ಟ. ಹ್ಞೂ ಹ್ಞೂ.
ಇನ್ನೇನು ಮಾಡೋಕ್ಕಾಗ್ತ? ಯಾರ್ಯಾರ ಹಣೆ ಬರ, ಯಾರ್ಯಾರ ಕರ್ಮ ಅವ್ರವ್ರು ಅನುಭವಿಸಿದ್ರು ಆಯ್ತು. ಮತ್ತೆ ಇನ್ನೇನು ಹೇಳೋಕ್ಕಾಗ್ತ?
ಇಷ್ಟೆಲ್ಲ ಕಷ್ಟ ಇಷ್ಟೆಲ್ಲ ಪಟ್ಟು ಇಷ್ಟು ಮಕ್ಕಳು ಮದುವೆ ಮಾಡಿ ಕೊಟ್ಟು ಇವಾಗ ಆರಾಮಾಗದಿ. ಇವಾಗ ನೀನು ಆರೋಗ್ಯವಾಗಿರಾಕ ಏನು ಕಾರಣ ಅಜ್ಜ?
ಏನು ಕಾರಣ?
ಹಾಂ, ಶುಗರ್ ಇಲ್ಲ, BP ಇಲ್ಲ, ಏನಿಲ್ಲ.
ಅದು ಊಟ ಕೇಳಿದ್ರೆ ನೀನು ನೆನೆಸ್ಕೊಂತಿದ್ದೆ ಇಷ್ಟೊತ್ತಿನಾಗ ಬಿಸಿಲಾಗ.
ಹಾಂ
ಬೇಸು ಜೋಳದನ್ನ, ಜೋಳ ಕುಟ್ಟಿ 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 ಜೋಳದನ್ನ, ಜೋಳದನ್ನ ಪುಡಿ ಹುಣ್ಸೆ ಖಾರ ಒಂದಿಷ್ಟು ಕಟ್ಕೊಂಡು ಹೋಗ್ತಿದ್ವಿ ಹೊಲಕ್ಕೆ.
ಹಾಂ. ಹೊಲಕ್ಕ. ಹಾಂ, ಕೆಲಸ ಮಾಡೋದು ಉಣೋದು.
ಒಂದಿಂಥದ್ದೊಂದು ಉಳ್ಳಾಗಡ್ಡೆ ತಗೊಂಡೋಗಿ ಚೆನ್ನಾಗಿ ಜಜ್ಜಿಕೊಂಡು ಚೆನ್ನಾಗಿ ಉಂಡು ಬಿಡ್ತಿದ್ವಿ.
ಹ್ಞೂ ಹ್ಞೂ.
ಆಯ್ತು, ರೊಟ್ಟಿ ರೊಟ್ಟಿ, ನವಣೆ ಅನ್ನ, ನವಣೆ ಅನ್ನ ಇಲ್ಲದ್ರೆ ಜೋಳ ಒಡೆಯೋದು, ಜೋಳ ಕಲ್ಲಿಗೆ ಹಾಕಿ ಗರ್ರ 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 ತಿರುಗಿ ಒಡೆಯೋದು ನುಚ್ಚು.
ರೊಟ್ಟಿ. ಹ್ಞೂ. ನವಣೆಣ್ಣ. ಜೋಳ. ಹ್ಞೂ. ಹಾಂ ಹಾಂ.
ಅದನ್ನು ಎಂಬಲ ಇಟ್ಟು ಕಟಂಬಲಿ ಮಾಡಿಬಿಡೋದು.
ಹ್ಞೂ. ಕಟಾಂಬ್ಲಿ
3 ದಿನ ಹಂಗೆ ಇರ್ತದೆ ಅದು.
3 ದಿನ ತಿನ್ಬೋದನ ಅದು ಕಟಾಂಬ್ಲಿ.
3 ದಿನ ತಿನ್ನೋದು ಕಟಂಬಲಿ.
ಹಾಂ ಹಾಂ ಹಾಂ.
ಹಿಂಗೆ ಬಂದು ಹಿಂಗೆ ತೆಕ್ಕಂದ್ರೆ ಹೆಂಗೆ ಬೆಣ್ಣೆ ಬೆಣ್ಣೆ ಬಂದಂಗೆ ಬರ್ತವೆ.
ಹ್ಞೂ ಹ್ಞೂ ಹ್ಞೂ.
ಬಳ್ಳಗೆ ಬಿಳಿ ಜೋಳ ಅಲ್ಲ,
ಇದು ಬಿಳೆ ಅಕ್ಕಿ ಇರಲಿಲ್ಲ ಅಜ್ಜ ಅವಾಗ? ಬಿಳೆ ಅಕ್ಕಿ ಇಲ್ಲ,
ಯಾಕೆನೇ ಕಂಡಿಲ್ಲ ನಾವು ಎಲ್ಲ.
ಅಕ್ಕಿ ಕಂಡೇ ಇಲ್ಲ ನೀವು. ಹಾಂ ಹಾಂ ಹಾಂ.
ಅದು ನಮ್ಮಪ್ಪ ನಮ್ಮಮ್ಮನ ಮನ್ಯಾಗ ಹಬ್ಬ ಹುಣ್ಣಿಮೆ ದಿನ ಒಂದು ಪಾವು ತಂದು ಮಾಡ್ತಿದ್ಲು ನಮ್ಮಮ್ಮ.
ಹಬ್ಬ ಹುಣ್ಣಿಮೆಗೆ ಅವಾಗ ಅದು.
ಒಂದು ಪಾವು ಮಕ್ಕಳಿಗೆ ನೀಡ್ತಿದ್ಲು.
ಹಾಂ ಹಾಂ ಹಾಂ.
ತಾವು ಜೋಳದನ್ನ ಸಾರು ಉಣ್ತಿದ್ರು ಅವರು, ಅನ್ನ ನೀಡ್ತಿದ್ರು.
ನಿಮಗೆ ನೀಡ್ತಿದ್ರು. ಹ್ಞೂ ಹ್ಞೂ.
ಹಂಗಿತ್ತು ಅವಾಗ.